ಅವಸರ ಮಾಡ್ಲಕತ್ತಿದಿ.
ಹೌದಪ್ಪ ಹೌದು, ಯಾಕೆ ಇಟ್ಟು ಅವಸರ ಮಾಡಕತ್ತಿ?
ಯಾವ ಊರಿನ ಬಾಲ್ಯಾರ ನೀರು ತಗೊಂಡು ಏನು ಬೀರಪ್ಪ ಬಿಲಬಾಣ ಆಡ್ಲಕತ್ತಾನ.
ಹಾ ಹಾ. ಏನು
ಊರಿನ ಬಾಲ್ಯಾರೆಲ್ಲ ನೀರಿನ ಕೊಡ ತಗೊಂಡು ಹೊಂಟಾರ.
ಹೌದು, ಬಾಯಿಗೆ
ಹಾಲಬಾಯಿಗೆ ಹೋಗುವಂತ ಸಂದರ್ಭದೊಳಗ ಬೀರದೇವರ ಬಾಣ ಬಿಟ್ಟ ಹೋಗಿ ಬಾಲ್ಯಾರ ಕೊಡಕ್ಕ ಬಡಿತು.
ಹಾ ಹಾ ಹೌದಪ್ಪ ಹೌದಾ.
ಇಲ್ಲ ಸಲ್ಲದ ಮಾತಾಡಿ ನಿಂದ್ಯಾದ ಮಾತಾಡ್ತಾರ ಬೀರದೇವರಿಗೆ.
ಹೌದಪ್ಪ ಹೌದಾ.
ಬೀರಪ್ಪ
ಹಾ ಹಾ
ಮನೆಗೆ ಬಂದ.
ಹೌದಪ್ಪ ಹೌದು.
ಜಗಲಿಗೆ ತಲಿ ಕೊಟ್ಟು ಮಕ್ಕೊಂಡ. ಅಕ್ಕ ಮಾಯವ್ವ ಹೊರಗಿಂದ ಒಳಗ ಬಂದಳು.
ಹೌದಪ್ಪ ಹೌದು.
ಯಪ್ಪ ಬೀರಣ್ಣ
ಹಾ ಹಾ ಹೇಳಿಪ್ಪ.
ಬಂಗಾರ ಮಾರಿ ಬಾಡ್ಯಾದ ಹಾಲಗಲ್ಲ ಹೌಳದ ತುಟಿ.
ಹೌದು ಹೌದು.
ಎಲ್ಲಾನು ಬಾಡ್ಯಾವೋ.
ಹಾ ಹಾ
ನಿನಗೆ ಯಾರೇನಂದಾರ ಯಾರೇನ ಆಡ್ಯಾರೋ ನನ್ನ ತಮ್ಮ ಬೀರಣ್ಣ ಅಂತ ಕೇಳತ್ತ.
ಹೌದಪ್ಪ ಹೌದಾ.
ಯಕ್ಕ
ಹಾ ಹಾ
ಏನು ಊರಿನ ಬಾಲ್ಯಾರ ನೀರಿಗೆ ಹೊಂಟಾರ.
ಹಾ ಹಾ
ಅಗಶ್ಯಾಗ
ಹೌದು
ಬಿಲ್ಲಿನ ಆಟನ ಆಡ್ಲಕತ್ತಿದ್ಯಾ.
ಹಾ ಹಾ
ಬಿಟ್ಟಿರ್ತಕ್ಕಂಥ ಬಾಣ ಹೋಗಿ ಬಾಲ್ಯಾರ ಕೊಡಕ್ಕ ತಾಗ್ಯಾದ.
ಬಡದದು ಹೋಗಿ ಹೌದು.
ಹೋಗಿ ಬಡಿತು. ಕರೆ ಹಿಂದೆ ಎಂದು ಕೇಳಾರ್ದಂತ ಮಾತನ ಇವತ್ತು ಬಾಲ್ಯರ ಬಾಯಿಂದ ಕೇಳಿನಿ.
ಏನಾಯ್ತು? ಹೌದಪ್ಪ ಹೌದಾ.
ಮಾಯಮ್ಮ ತಾಳ.
ಏನತ್ತಾಳ?
ತಮ್ಮ ಅಂತ ಮಾತು ನಿನಗ ಊರಿನ ಬಾಲ್ಯಾರು ನಿನಗ ಪೆಟ್ಟಾಗುವಂತ ಮಾತ ನಿನಗ ಮನಕ್ಕ ಮುಟ್ಟುವಂತ ಮಾತ ಏನ್ ಆಡ್ಯಾರ?
ಹಾ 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 ಹೌದಪ್ಪ ಹೌದು. ಅವಾಗ
ಅವಾಗ ಬೀರದೇವರು ಹೇಳ್ತಾನ.
ಏನ್ ಹೇಳ್ತಾನ ಲಿಂಗ ಬೀರಣ್ಣ ದೇವರ?
ನನ್ನಪ್ಪ ಹೇಳ್ದ.
ಏನ್ ಹೇಳ್ದ?
ಏನ್ ಹೇಳ್ತಾನ ಅಕ್ಕ ಮಾಯವಾಗ?
ಹಾ ಹಾ
ತಾಯಿ ತಂದೆ ಇಲ್ಲದ ಪರದೇಶಿ ನೀ ಅಂತ ಹೇಳಿ ನನಗ ಬಾಯಿಗೆ ಬಂದಂಗ ಇಲ್ಲ ಸಲ್ಲದ ಮಾತಾಡಿ ಕಳಿವ್ಯಾರ.
ಹೌದು. ಹೌದಪ್ಪ ಹೌದು.
ಯಪ್ಪ ಹಠ ಮಾಡಬೇಡ.
ಹಾ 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 ಹಾ
ಹಠ ಮಾಡಬೇಡ, ಕಾಡಬೇಡ, ಊಟ ಮಾಡು.
ಕಾಡ್ಬೇಡ, ಹೌದು.
ತಮ್ಮನ ತಲಿ ಮ್ಯಾಗ ಕೈಯಾಡಿಸಿ ಹೇಳ್ತಾಳ ಅಕ್ಕನೇಳ ಮಾಯವ್ವ.
ಹಾ ಹಾ
ಅವಾಗ ಬೀರಪ್ಪ ತಾನ.
ಏನತ್ತಾನೆಪ್ಪ?
ಯಾಕ ಹಿಂದಾದ ಸುದ್ದಿ ನೀ ಇಂದು ಹೇಳಿದ್ರೆ ಮಾತ್ರ ನನ್ನ ಊಟ.
ಹೇಳಿಪ್ಪ. ಹೌದಾ?
ಇಲ್ಲಂದ್ರೆ ಇವತ್ತು ನಾ ಊಟ ಮಾಡುದಿಲ್ಲ ಅಂತ ಹೇಳಿ
ಬೀರದೇವರ ಹಠ ಹಿಡದ.
ಬೀರದೇವರ ಹಠ ಹಿಡಿದು ಕೂತ.
ಹೌದಪ್ಪ ಹೌದು.
ಅವಾಗ ಅಕ್ಕನೇಳ ಮಾಯವ ಹೇಳತ್ತಾಳ.
ಏನ್ ಹೇಳ್ತಾಳೆಪ್ಪ?
ಯಪ್ಪ ಇಟ್ಟ ನೀ ಹಠ ಹಿಡದಿ ಅಂದ ಬಳಕ ನಿನ್ನ ಕತಿ ಎಲ್ಲ ಇವತ್ತು ನಾ ಹೇಳಬೇಕಾಗ್ಯದ.
ಹಾ ಹಾ ಹೌದು. ಹೌದಪ್ಪ ಹೌದು.
ಬೀರಣ್ಣ ನೀ ಹುಟ್ಟಿರ್ತಕ್ಕಂಥದ್ದು ಚಂದನಗಿರಿ ಪಟ್ಟಣ.
ಹಾ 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 ಹೌದು. ಹಾ ಹಾ
ನಿನ್ನ ತಂದೆ ಭರಮಭೂಪಾಲ, ತಾಯಿ ಸೂರಮ್ಮ ದೇವಿ.
ಮದುವೆ ಆಗಿ ಒಂದು ಪಟ್ಟ ಕಳೆದಿತ್ತ ಅಂದ್ರ 12 ವರ್ಷ.
ಹೌದಪ್ಪ ಹೌದು.
ಅವರಿಗೆ ಸಂತಾನ ಇದ್ದಿದ್ದಿಲ್ಲ.
ಹೌದು.
ಯಾರಿಗೆ?
ಯಾರಿಗಪ್ಪ?
ಭರಮದೇವರ ಸೂರಮದೇವಿಗೆ ಸಂತಾನ ಇದ್ದಿದ್ದಿಲ್ಲ.
ಹಾ ಹಾ ಮಕ್ಕಳು ಇದ್ದಿದ್ದಿಲ್ಲ.
ನಿನ್ನ ತಾಯಿ ಸೂರಮ್ಮ ದೇವಿ
ಹೌದಾ?
ಎಲ್ಲಿ? ಶಿವನಲ್ಲಿ ಹೋಗಿ.
ಹೌದಪ್ಪ ಹೌದಾ.
ಶಿವನಲ್ಲಿ ಹೋಗಿ ತಪ ಮಾಡಿ ಸಂತಾನ ಪಡ್ಕೊಂಡ್ ಬಂದಾಳ.
ಹೌದಪ್ಪ ಹೌದು.
ಅವಾಗ ಪರಮಾತ್ಮ ನಿನ್ನ ತಾಯಿಗೆ ಮಾತು ಕೊಟ್ಟನತ್ತ.
ಹಾ ಹಾ ಏನತ್ತ?
ತಾಯಿ ಬರಬರಿಯದ, ನೀನು ಭಕ್ತಿಗೆ ನಾ ಮೆಚ್ಚಿನಿ, ಸಂತಾನರೇ ಕೊಡ್ತೀನಿ ಇಲ್ಲ ಅನ್ನೋದಿಲ್ಲ.
ಹಾ ಹಾ ಹೌದಪ್ಪ ಹೌದು.
ಆದ್ರ ಒಂದೇ ಸಂತಾನದ, ನಿನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಸಂತಾನ ನಿನಗ ದಕ್ಕುವುದಿಲ್ಲ.
ಹೌದಾ? ಹೌದಪ್ಪ ಹೌದು.
ಅವಾಗ ಸೂರಮದೇವಿ ಅಂದಾಳ, ಯಪ್ಪ ಚಂಜಿಲೆ ಹುಟ್ಟಿ ಮುಂಜಾನೆ ಸಾಯ್ಲಿ, ಮುಂಜಾನೆ ಹುಟ್ಟಿ ಸಂಜಿಕ್ ಸಾಯ್ಲಿ,
ಹಾ ಹಾ ಹೇಳಪ್ಪ. ಸಾಯ್ಲಿ ಸಾಯ್ಲಿ,
ನನ್ನ ಹೊಟ್ಟಿಲೆ ಒಂದು ಸಂತಾನ ಕೊಟ್ರ ಸಾಕಂದಾಳ.
ಹೌದಾ?
ಯಾವ ಪರಮಾತ್ಮನ ಹಣಿ ಬೆವರಿನಿಂದ ಪರಸ ಬಟ್ಟಲದೊಳಗ ಹಣಿ ಬೆವರ ಹಾಕಿ ಕೊಟ್ಟಾಗ ನಿನ್ನ ತಾಯಿ ಹೊಟ್ಯಾಗ ನೀ ಮೂಡಿ ಮರ್ತ್ಯಾಕ ಬಂದಿ.
ಹೌದಾ? ಹಾ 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 ಹೌದಪ್ಪ ಹೌದು.
ನಿನ್ನ ಮಾವ ಸ್ವಾದರ ಮಾವ, ನಿನ್ನ ತಾಯಿ ಸೂರಮ್ಮದೇವಿ ಅಣ್ಣ, ಅವನಲ್ಲಿ ಒಂದು ಮನಸ್ಸಿನೊಳಗ ಕೆಟ್ಟ ಕಲ್ಪನೆ ಆಗಿತ್ತು.
ಮಾವ ಹೌದಾ? ಏನಪ್ಪ ಏನು?
ಏನಾಗಿತ್ತು?
ಹಾ ಹಾ
ಮುಂದ ತಂಗಿ ಹೊಟ್ಟಿಲೆ ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ, ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ.
ಹಾ ಹಾ ಹೌದಪ್ಪ ಹೌದು ಮೂಲ.
ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ.
ಹಾ ಹಾ
ನನ್ನ ತಂಗಿ ಹೊಟ್ಯಾಗ ಹುಟ್ಟಿರ್ತಕ್ಕಂಥ ಖುಷಿಗೆ ನಾ ಇಡಬಾರ್ದು, ನಾಶ ಮಾಡ್ಬೇಕಂತ.
ಹೊಟ್ಟಾಗಿರ್ತ ನಾಶ ಮಾಡ್ಬೇಕತ್ತ,
ಹೊಟ್ಯಾಗಿರುತ್ತೆ ನಾಶ ಮಾಡ್ಬೇಕಂತ ಹೇಳಿ ಇಸೋದ ಬುತ್ತಿ ತಗೊಂಡು ಬಂದು ತಂಗಿ ಸೂರಮದೇವಿಗೆ ಉಣಿಸಬೇಕತ್ತಿದ್ದ.
ಹಾ ಹಾ ಹೌದು.
ನನ್ನಪ್ಪ ಗಾರುಡಿಗಿತ್ಯ ದೇವರ, ಗಾಂಜಿಕೋರ ದೇವರ, ಉರಿಮಾರಿ ದೇವರ, ಉಗ್ರ ಗಂಡಿನ ದೇವರ, ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಲಿಂಗ ಬೀರಾಣ ದೇವರ ಹೊಟ್ಯಾಗಿರುತ್ತೆ ತಾಯಿಗೆ ಹೇಳದಾತ.
ಹಾ ಹಾ ಏನಂತ ಹೇಳಿದಪ್ಪ?
ಯವಾ ನೀ ಅಣ್ಣ ತನ್ನಾನತ್ತೆ ತವ್ರ ಮನಿ ಬುತ್ತಿ ಬಾಳ ಹಂಬಲಿಸಿ ಉಣಬ್ಯಾಡ,
ಹಾ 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 ಹಿಗ್ಗಿಲು ಉಣಬೇಡ,
ಹಿಕ್ಕಿಲೆ ಉಣಬ್ಯಾಡ, ಒಂದು ತುತ್ತ
ಬೆಕ್ಕಿಗೆ ಒಗದು ನೋಡು,
ಹೆಕ್ಕಿ ಒಗದ ನೋಡು, ನಿನ್ನ ಅಣ್ಣ ತಂದಿರ್ತಕ್ಕಂಥ ಬುತ್ತಿ ಒಳಗಿನ ಮರಮ ನಿನಗ ಗೊತ್ತಾತ.
ಹೌದಪ್ಪ ಹೌದು. ಅವಾಗ
ಯಾವ ತಾಯಿ ಸೂರಮ ದೇವಿಗೆ ಆಕಾಶವಾಣಿ ಆದಂಗಾಯ್ತು.
ಹಾ ಹಾ
ಅಣ್ಣ ತಂದಿರ್ತಕ್ಕಂಥ ಬುತ್ತಿ ಏನೋ ಬಿಚ್ಚಿ ಒಂದು ತುತ್ತ ಅನ್ನ ಮನಿ ಒಳಗ ತಿರುಗಾಡ್ತಿರ್ತಕ್ಕಂಥ ಸಾಕಿದ ಬೆಕ್ಕಿನ ಮುಂದೆ ಒಗದಳು.
ಹೌದಾ? ಹೌದಾ?
ಬೆಕ್ಕ ಆ ಅನ್ನ ತಿಂದು ಅಲ್ಲಿ ಸುಸ್ತಾಗಿ ಬೆತ್ತು.
ಹೌದಪ್ಪ ಹೌದಾ.
ಕರೆ ಮಾತು ಏನಾಗಿತ್ತು? ಆ ಬೆಕ್ಕ ಅಲ್ಲಿ ಅನ್ನ ತಿನ್ನಬೇಕಾದ್ರ ಬೆಕ್ಕನು ತುಂಬ ಗರ್ಭಿಣಿ ಇತ್ತು.
ಏನಾಗಿತ್ತು? ಹೌದಾ? ಹೌದಪ್ಪ ಹೌದು. ಹೊಟ್ಲಿತ್ತು ಬೆಕ್ಕ.
ಅನ್ನ ತಂದಿರ್ತಕ್ಕಂಥ ಇಸುದ ಬುತ್ತಿ ಬೆಕ್ಕ ತಿಂದಾಗ ಬೆಕ್ಕ.